ಕೋಲಾರದಲ್ಲಿ ದಲಿತ ಕುಟುಂಬದ ಜಮೀನು ಕಬಳಿಸಲು ಯತ್ನ, ಭೂಗಳ್ಳರ ವಿರುದ್ಧ ಸಿಡಿದೆದ್ದ ಭೀಮ್ ಸೇವಾ ಸಮಿತಿ. ಕೋಲಾರ ಜಿಲ್ಲೆಯಲ್ಲಿ ದಲಿತ ಸಮುದಾಯದ ಬಡ ಕುಟುಂಬವೊಂದಕ್ಕೆ ಸೇರಿದ ಬೆಲೆ ಬಾಳುವ ಜಮೀನನ್ನ ನಕಲಿ ದಾಖಲೆ ಸೃಷ್ಟಿಸಿ ಕಬಳಿಸಲು ಯತ್ನಿಸಿದ ಘಟನೆ ಬೆಳಕಿಗೆ ಬಂದಿದೆ. ಆರ್ಥಿಕ ಸಂಕಷ್ಟದಲ್ಲಿ ಇದ್ದ ವೃದ್ಧ ಮುನಿಶಾಮಣ್ಣ ಎಂಬುವರ ಮುಗ್ಧತೆಯನ್ನ ದುರುಪಯೋಗಪಡಿಸಿಕೊಂಡು ನಕಲಿ ಜಿಪಿಎ ಮೂಲಕ ಜಮೀನು ಲಪಟಾಯಿಸಲು ಸಂಚು ರೂಪಿಸಲಾಗಿತ್ತು. ಆದರೆ ಈ ಅನ್ಯಾಯದ ವಿರುದ್ಧ ಭೀಮ್ ಸೇವಾ ಸಮಿತಿ ತೀವ್ರ ಹೋರಾಟ ಮಾಡಿ ಕಾನೂನು ಸಮರದಲ್ಲಿ ಜಯಗಳಿಸಿ ಇಂದು ಜಮೀನನ್ನ ಮರಳಿ ವಾರಸುದಾರಿಗೆ ಹಸ್ತಾಂತರಿಸಿದೆ. ಕೋಲಾರ ಜಿಲ್ಲೆ ನರಸಾಪುರ ಹೋಬಳಿಯ ಮಲ್ಲಸಂದ್ರ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ ಇರುವ 1 ಎಕರೆ 38 ಗುಂಟೆ ಜಮೀನು. ಇದು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ ಮುನಿಶಾಮಣ್ಣ ಬಿನ್ ಲೇಟ್ ಮುನಿಯಪ್ಪ ಅವರಿಗೆ ಸೇರಿದ ಪಿತ್ರಾರ್ಜಿತ ಆಸ್ತಿ. ಕಳೆದ 60 ವರ್ಷಗಳಿಂದ ಇದೇ ಭೂಮಿಯಲ್ಲಿ ವ್ಯವಸಾಯ ಮಾಡ್ತಾ ಇದ್ದ ಈ ಕುಟುಂಬಕ್ಕೆ 2021ರಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗಿತ್ತು. ಇದೇ ಸಂಕಷ್ಟವನ್ನೇ ಬಂಡವಾಳ ಮಾಡಿಕೊಂಡ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಆದ ರಾಜಣ್ಣ ಹಾಗೂ ಸೋಮಣ್ಣ ಎಂಬುವರು ಸಾಲ ಕೊಡುವ ನೆಪದಲ್ಲಿ ಮುಗ್ಧ ಕುಟುಂಬಕ್ಕೆ ಮಕ್ಮಲ್ ಟೋಪಿ ಹಾಕಿದ್ದಾರೆ. 25 ಲಕ್ಷ ರೂಪಾಯಿ ಸಾಲ ನೀಡಿ ಸಾಲದ ಭದ್ರತೆಗಾಗಿ ಜಮೀನನ್ನ ಅಡಮಾನ ಇಟ್ಕೊಂಡಿದ್ದ ಈ ವ್ಯಕ್ತಿಗಳು ನಂತರ ಮುನಿಶಾಮಣ್ಣ ಹಾಗೂ ಅವರ ಕುಟುಂಬದವರಿಗೆ ತಿಳಿಯದಂತೆ ವಂಚನೆಯ ಜಾಲ ಹೆಣೆದಿದ್ರು. 2021ರಲ್ಲಿ ಜಮೀನಿನ ಅಗ್ರಿಮೆಂಟ್ ಮಾಡಿಸಿಕೊಂಡು ಹಣ ಕೊಟ್ಟಿದ್ರು. ಸಾಲ ಮರುಪಾವತಿ ಮಾಡಲು ಬಂದಾಗ ಅಗ್ರಿಮೆಂಟ್ ರದ್ದು ಮಾಡುವ ನೆಪದಲ್ಲಿ ಮುಗ್ಧ ಕುಟುಂಬದವರ ಭಾವಚಿತ್ರ ಹಾಗೂ ಹೆಬ್ಬೆಟ್ಟಿನ ಗುರುತು ಪಡೆದು ಕದ್ದು ಮುಚ್ಚಿ ಜಿಪಿಎ ಮಾಡಿಸಿಕೊಂಡಿದ್ರು. 2025ರಲ್ಲಿ ಅಸಲಿ ಮಾಲೀಕರಿಗೆ ತಿಳಿಸದೆಯೇ ಈ ನಕಲಿ ಜಿಪಿಎ ಬಳಸಿ ಕೆಜಿಎಫ್ ಉಪ ನೋಂದಣಾ ಅಧಿಕಾರಿ ಕಚೇರಿಯಲ್ಲಿ ಹಕ್ಕು ಬಿಡುಗಡೆ ಪತ್ರ ಸೃಷ್ಟಿಸಿ ಭೂಮಿ ಕಬಳಿಸಲು ಮುಂದಾದರು. ಜಮೀನಿಗೆ ಹೋದಾಗ ಕುಟುಂಬಸ್ಥರಿಗೆ ಕೊಲೆ ಬೆದರಿಕೆ ಹಾಕಿ ಜಾತಿ ನಿಂದನೆ ಮಾಡಿದ್ದ ಆರೋಪಿಗಳ ವಿರುದ್ಧ ಮುನಿಶಾಮಣ್ಣ ಅವರು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಹಾಗೂ ಪೊಲೀಸ್ ಇಲಾಖೆಗೆ ದೂರನ್ನ ಕೊಟ್ಟಿದ್ರು. ಈ ಸುದೀರ್ಘ ಹೋರಾಟದಲ್ಲಿ ಮುನಿಶಾಮಣ್ಣ ಅವರ ಬೆನ್ನಿಗೆ ನಿಂತಿದ್ದು ಶ್ರೀಕಾಂತ್ ರಾವಣ್ ಅವರ ನೇತೃತ್ವದ ಭೀಮ್ ಸೇವಾ ಸಮಿತಿ ಸಂಘಟನೆಯ ಕಾರ್ಯಕರ್ತರು ತಹಸೀಲ್ದಾರ್ ಕಚೇರಿಯಲ್ಲಿ ತಕರಾರು ಅರ್ಜಿ ಸಲ್ಲಿಸಿ ದಾಖಲೆಗಳನ್ನ ಪರಿಶೀಲಿಸಿದಾಗ ಸತ್ಯಾಂಶ ಹೊರಬಂದಿದೆ. ಹಕ್ಕು ಬಿಡುಗಡೆ ಪತ್ರವು ಕುಟುಂಬದ ಸದಸ್ಯರ ನಡುವೆ ಮಾತ್ರ ನಡೆಯಬೇಕಾದ ಪ್ರಕ್ರಿಯೆ. ಆದರೆ ಸಂಬಂಧವೇ ಇಲ್ಲದ ರಾಜಣ್ಣ ಹಾಗೂ ಸೋಮಣ್ಣ ಅವರ ಹೆಸರಿಗೆ ಆಗಿರೋದು ಕಾನೂನು ಬಾಹಿರ ಅಂತ ತಹಸೀಲ್ದಾರ್ ನ್ಯಾಯಾಲಯ ಆದೇಶ ಹೊರಡಿಸಿದೆ.
ಯಾಕೆ ಸರ್ ದಲಿತರಿಗಿರೋ ಜಮೀನ್ ಕಿತ್ಕೊಂಡ್ಬಿಡ್ಲ, ನಾವು ಬೀದಿಗೆ ಬಂದ್ಬಿಡೋಣ ಸರ್? ನಾವು ಇರೋದೊಂದೊಂದು ಎಕರೆ ಸರ್.
ನಾನು ಅದನ್ನ ಕೇಳಿಲ್ಲ. ನಿಮ್ಮ ಹೆಸರನ್ನ
ಅದೇ DG ಅವರ ಆದೇಶ ಇದೆ, ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ಅಧಿಕಾರಿಗಳು ಯಾವ್ದು ಏನೋ ಲ್ಯಾಂಡ್ ಆರ್ಡರ್ ತೊಂದರೆ ಆದ್ರೆ ತಾವು ನಮಗೆ ಸಹಾಯ ಮಾಡಬೇಕು. ಆದ್ರೆ ನಾವು ಕಾನೂನು ಉಲ್ಲಂಘನೆ ಮಾಡಿದ್ರೆ ನಮ್ಮನ್ನ ನಮಗೆ ಹೇಳ್ಬೇಕು. ಕಂಪ್ಲೇಂಟ್ ಕೊಟ್ಟಿದ್ರೆ ನೀವು ಬಂದಿದ್ದೀರಾ, ಆದ್ರೆ ತಮಗೂ ಉತ್ತರ ಕೊಡ್ತಾ ಇದ್ರಿ. ಜಾಗ ನಮ್ಮದು, ಪಾಣಿ ಹೋಲ್ಡ್ರ್ ನಾವು. ಟಿಲ್ ಡೇಟ್ ವರ್ಗು ನಾವು ಯಾವುದೇ ರೀತಿ ಯಾರಿಗೂ ಜಮೀನು ಕೊಟ್ಟಿಲ್ಲ. ನಮ್ಮ ಜಮೀನು ಒಳಗಡೆ ನಾವು ವ್ಯವಸಾಯ ಮಾಡೋಕ್ಕೆ ನಮ್ಮ ಕೊಲೆ ಬೆದರಿಕೆ ಇದೆ, ಅದಕ್ಕೆ ಅವ್ರಿಗೆ ಸಹಾಯ ಹಸ್ತವಾಗಿ ನಾವು ನಿಂತ್ಕೊಂಡಿದ್ದೀರಿ. ಇಲ್ಲಿ ಏನೋ ತೊಂದರೆ ಆದ್ರೆ ತಮಗೆ ಕಂಪ್ಲೇಂಟ್ ಕೊಡ್ತೀರಿ, SP ಅವ್ರು ಕಂಪ್ಲೇಂಟ್ ಕೊಡ್ತೀರಿ, ನಮಗೆ ರಕ್ಷಣೆ ಕೊಡಿ ಸ್ವಾಮಿ.
ಇದು ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ.
ನಾವು ಕೊಟ್ಟಿದ್ದೀರಿ ಸರ್, ನಾವು ಕಂಪ್ಲೇಂಟು ನಾವು ಅಲ್ಲಿ ಆಲ್ರೆಡಿ ಕೊಟ್ಟಿದ್ದೀರಿ. ನಾವು ಪದೇ ಪದೇ ಮತ್ತೆ ಬರ್ಲಿಕ್ಕಾಗಲ್ಲ, ದಯವಿಟ್ಟು ಶ್ರಮ ಇರಲಿ ಸರ್. ಕೊಡಪ್ಪ ಸರ್.
ದಯವಿಟ್ಟು
ದಯವಿಟ್ಟು ಪ್ಲೀಸ್ ಸ್ಟೇಷನ್ ಹತ್ರ
ಸರ್, ನಾವು ಬರೋಕ್ಕಾಗಲ್ಲ, ನಮ್ಮ ಜಾಗದಲ್ಲಿ ನಾವು ಮಾಡ್ತಿದ್ರಿ, ಇಲ್ಲೇನು ಗಲಾಟೆ ಆಗಿಲ್ಲ ಸರ್.
ಒಂದೇ ಒಂದು ಅಲ್ಲ, ಇಷ್ಟೆಲ್ಲ ಮಾಡ್ತೀರಿ, ಒಂದು ಸೆಕೆಂಡು ಹೇಳೋದು
ಬಂದಿದೀವಿ ಸರ್. ಸರ್, ನಾವು ಇರಿ
ಬರ ನೆಕ್ಸ್ಟ್
ಕೇಳೋ,
ಸರ್, ಇಲ್ಲ
ಸ್ಟೇಷನ್ ಬಂದಿದೀವಿ ಸರ್, 3 ಸರಿ ಬಂದಿದೀವಿ.
ಬಂದು ಸ್ಟೇಷನ್ ಹತ್ರ ಬಂದು ಮಾತಾಡ್ಕೊಂಡು ಹೋಗು.
ಇಲ್ಲಿ ನೋಡಿ, ನಾನು ಹೇಳೋದು ಕೇಳಿ ಸರ್, ದಯವಿಟ್ಟು ನೋಡಿ ಸರ್, ಒಂದು ನಿಮಿಷ. CR ಕೊಟ್ಟಿರೋದು ಇದು, ಓಕೆನಾ? ಒಂದು ನಿಮಿಷ. ಇದೇ ಜಮೀನಿಗೆ ಅನ್ಯಾಯ ಆಗಿರೋದು ಜಿಲ್ಲಾಧಿಕಾರಿಗಳು ಕೊಟ್ಟಿರೋದು. ಜಿಲ್ಲಾಧಿಕಾರಿಗಳು ಅವನ ಮೇಲೆ FIR ಮಾಡಿ ಜಮೀನಿಗೆ ಅನಾಧಿಕೃತದಲ್ಲಿರೋದಂತ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರೋ ಕಾಪಿ ಇದು, ಓಕೆನಾ? AC ಅವರು ಕೊಟ್ಟಿರೋದು, ಓಕೆನಾ?
ನಿಮ್ಗೆ ಇರ್ಲಿ ಅಂತ ಹೇಳ್ತೀರಪ್ಪ ನೀವು.
ಇರಿ ಸರ್, ಪೊಲೀಸ್ ಇಲಾಖೆಯಿಂದ ಕೊಟ್ಟಿರೋದು ಅಲ್ಲ, ನಾವು ಕೊಟ್ಟಿರೋ DCRಗೆ ಈ ಥರ ನಮ್ಗೆ ಅನ್ಯಾಯ ಆಗಿದೆ ಜಮೀನಲ್ಲಿ ಅಂತ ನಾವು ಕೊಟ್ಟಿರೋದು, ಓಕೆನಾ?
ಏನು ಪೊಲೀಸ್ ಇಲಾಖೆ?
ತಹಶೀಲ್ದಾರ್ ಅವ್ರು ಕೊಟ್ಟಿರೋದು ಏನಕ್ಕೆ?
ಪೊಲೀಸ್ ಇಲಾಖೆಗೆ
ಹೌದು, ಕೊಟ್ಟಿದ್ರಿ
ಇರಿ ಸರ್, ಕೊಡ್ತೀರ.
CR ಕೊಟ್ಟಿರೋದು ಅದು
DCRಗೆ. ನಮ್ಗೆ ಅನ್ಯಾಯ ಆಗಿದೆ ಅಂತ ನಾವು ಕೊಟ್ಟಿದ್ದೀರಿ. ನಾವು
ಎಲ್ಲ ಕೊಟ್ಟಿದ್ದಾರೆ ಕಂಪ್ಲೇಂಟ್.
ನಮ್ಗೆ ಅನ್ಯಾಯ ಆಗಿದೆ, ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ ನಾವು ಕೊಟ್ಟಿರೋದು. ನಾವು ಎಲ್ಲ ಇಲಾಖೆ ಕೊಟ್ಟು ನಾವು ಕಾನೂನುಬದ್ಧವಾಗಿ ದಾಖಲೆಗಳು ಇಟ್ಕೊಂಡು ಜಮೀನಿಗೆ ಬಂದಿದ್ದೀರಿ. ತಹಶೀಲ್ದಾರ್ ಅವ್ರಿಗೆ PTCL under ಬರುತ್ತಾ ಅಂತ ಕೇಳಿದಾಗ PTCL under ಬರುತ್ತೆ ಅನ್ನೋದಕ್ಕೆ ಪೇಪರು, ಓಕೆನಾ? ಜಮೀನು ಸಂಬಂಧಪಟ್ಟ ದಾಖಲೆಗಳು ಎಲ್ಲ ಇದರಲ್ಲಿದೆ. ಇದೆಲ್ಲ ಒಂದು ಸೆಟ್ ನಾವು
ಆಯ್ತಾಯ್ತು.
ವೇಮಗಲ್ ಪೊಲೀಸ್ ಕೋಲಾರ ಅವ್ರಿಗೇನು ಬೇಕೋ ಅವ್ರಿಗೂ 17ನೇ ತಾರೀಕು ಕೊಟ್ಟು ಅವರು ಹಿಂಬರಹ ಸರ ಕೊಟ್ಟಿದ್ದಾರೆ. ನಮ್ಮ ಜಮೀನಲ್ಲಿ ನಾವು ಮಾಡ್ಕೊತಾ ಇದ್ದೀವಿ ಸರ್. ನಾವು ದಯವಿಟ್ಟು ನಮ್ಗೇನು ತೊಂದರೆ ಇಲ್ಲ. ಇಲ್ಲಿ ನಮ್ಗೇನು ತೊಂದರೆ ಆದರೆ ತಮ್ಗೆ ನಾವು ಕಂಪ್ಲೇಂಟ್ ಕೊಡ್ತೀರಿ, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಷ್ಟೇ ಸರ್. ಏನು ಮಾನ್ಯ ಕೋಲಾರ SP ಅವ್ರು ನಾನು ಫೋನ್ ಮಾಡ್ತೀನಿ, ಇಷ್ಟು ತಿಂಗಳಿಂದ ನಾವು ಕೊಡ್ತಾ ಇದ್ದೀರಿ, ಪೊಲೀಸ್ ಇಲಾಖೆ ಯಾವುದೇ ರೀತಿ ಬಂದೋಬಸ್ತ್ ಕೊಟ್ಟಿಲ್ಲ, ಇವಾಗ ಜಮೀನು ರಕ್ಷಣೆ ಕೇಳಿದ್ರೆ ರಕ್ಷಣೆನೂ ಕೊಟ್ಟಿಲ್ಲ, ಇವಾಗ ಜಮೀನಿಗೆ ಬಂದರೆ ಬೇಕು ಅಂತ ಮೇಲ್ವರ್ಗದವ್ರಿಗೆ ಸವರ್ಣಿಯವ್ರು ಸಪೋರ್ಟ್ ಮಾಡ್ಕೊಂಡು ಇವಾಗ ಜಮೀನಿಗೆ ಬಂದಂತ ನಾನು ಕಂಪ್ಲೇಂಟ್ DIG ಅವ್ರಿಗೂ ಕೊಡ್ತೀನಿ. ನಾನು ಇಲ್ಲೇ ನಾನು ಲೈವ್ ಮಾಡಿಸ್ತೀನಿ ಸರ್. ನಾನು ದಯವಿಟ್ಟು ನಮ್ಗೇನಾದರೂ ಅಲ್ಲಲ್ಲ, ನಮಗೇನಾದರೂ ನಮ್ಮ ಜಮೀನು ಸರ್, ನಮ್ಮ ಪೇಪರ್ ಇದೆ, ನಮ್ಮ ಪೇಪರ್ ಇದೆ, ನಮ್ಮ ಜಮೀನಿದೆ.
ಸರ್, ನೀವು ಖಂಡಿತ ನೀವೇನೋ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ನೋಡಿ ಸರ್, ನನಗೆ 112 ಇವೆಂಟ್ ಹಾಕಿದ್ದಾರೆ.
ಹಾಂ ಸರ್, ಹೇಳಿ ಸರ್.
ನಾನೇನು ಹೇಳಿದ್ದೀನಿ ಕೇಳಿ ಸರ್, ನನ್ಗೆ 112 ಇವೆಂಟ್ ಹಾಕಿದ್ರೆ ಇವೆಂಟಿಗೆ ಬಂದಿದ್ದೀನಿ.
ಹಾಂ ಹಾಂ ಸರ್,
ಅವ್ರೇನೋ ನಮ್ದು ಇದು ಮುರ್ದಾಕ ಅದು ಮುರ್ದಾಕ ಅಂತ ನಮ್ಗೆ ಇವೆಂಟ್ ಅಲ್ಲಿ ಹಾಕೋರೆ.
ಹಾಂ ಸರ್,
ಬೆಂಗಳೂರಿಂದ ಇವೆಂಟ್ ಬಂದಿದೆ ನಮಗೆ, ನಾವು ಬಂದಿದ್ದೀರಿ.
ಹಾಂ ಸರ್, ಹಾಂ ಸರ್, ತಗೊಳ್ಳಿ ಸರ್.
ಏನ್ ಸರ್ ಬಂದಿದ್ದೀರಿ, ನೋಡ್ತೀರಿ, ಹೇಳ್ತೀರಿ ನಿಮ್ಗೂ ನೋಡಿ ಸರ್ ಹಿಂಗಿದೆ ಹಿಂಗಿದೆ, ನೀವು ಸ್ಟೇಷನ್ಗೆ ಇನ್ನೊಂದ್ಸತಿ ಹೋಗಿ ಅಂತೀರ.
ಸರಿ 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 ಸರ್,
ಇಲ್ಲ ಅಂದ್ರೆ ನಾವು ಮೇಲಧಿಕಾರಿಗೆ ತಿಳಿಸ್ತೀರಿ, ಅದನ್ನ ಮಾಡ್ಕೊಳ್ರಿ.
ಸರಿ ಸರ್, ಸರಿ ಸರಿ ಸರ್, ಆಯಿತು, ಸಂತೋಷ ಸರ್.
ಆಯ್ತಾ? ನಿಮ್ ಡಾಕ್ಯುಮೆಂಟ್ಸ್ ನೀವು ಕೊಡ್ರಿ,
ಸರಿ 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 ಸರಿ
ಈಗ ಸಾಹೇಬ್ರಿಗೂ ಮಾತಾಡಿದೆ,
ಅವ್ರ ಡಾಕ್ಯುಮೆಂಟ್ಸ್ ಹೇಳಿದವ್ರು ಕೊಡ್ತಾರೆ.
ಸರ್, ಸರಿ ಸರಿ ಸರ್, ಸರಿ ಸರಿ,
ಅದೇ ಇತ್ಯರ್ಥ ಮಾಡ್ಕೊಳ್ರಿ. ಅವಾಗ ನೀವು ಏನ್ ಬೇಕೋ ಮಾಡ್ಕೊಳ್ರಿ.
ಸಾಹೇಬ್ರಿಗೂ ಮಾತಾಡಿದೆ.
ನಾನು ಮಾತಾಡ್ತೀನಿ ಬಿಡೋಣ.
ಭೀಮ್ ಸೇವಾ ಸಮಿತಿಯ ನಿರಂತರ ಹೋರಾಟದ ಫಲವಾಗಿ ಹಕ್ಕು ಬಿಡುಗಡೆ ಪತ್ರವನ್ನು ರದ್ದು ಮಾಡಿ ವಂಚಕರ ವಿರುದ್ಧ ಕಾನೂನು ಕ್ರಮಕ್ಕೆ ಆದೇಶಿಸಲಾಗಿದೆ. ಇಂದು ಭೀಮ್ ಸೇವಾ ಸಮಿತಿಯ ಪದಾಧಿಕಾರಿಗಳು ಮುನಿಶಾಮಣ್ಣ ಅವರ ಕುಟುಂಬದೊಂದಿಗೆ ಜಮೀನಿನ ಸ್ಥಳಕ್ಕೆ ತೆರಳಿ ಭೂಗಳ್ಳರ ಹಿಡಿತದಿಂದ ಜಮೀನನ್ನ ಬಿಡಿಸಿ ವಾರಸುದಾರಿಗೆ ಹಸ್ತಾಂತರಿಸಿದ್ದಾರೆ. ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆದ ಶ್ರೀಕಾಂತ್ ರಾವಣ್, ಯುವ ಘಟಕದ ಗಂಗಾಧರ್ ಬಿಸಿ, ಮುನಿರಾಜ್, ಶ್ರೀನಾಥ್ ಹಾಗೂ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಈ ಕಾರ್ಯಕ್ಕೆ ದಲಿತ ಸಮುದಾಯ ಹಾಗೂ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಲದಿಂದ ಬಡವರ ಭೂಮಿಯನ್ನು ರಕ್ಷಿಸಿದ ಈ ಕ್ಷಣ ಸಾರ್ಥಕವಾಗಿದೆ. Rashtra Kranti News, ಕೋಲಾರ.